ಸರ್, ಈಗ ನಾನು ಏನು ಮಾಡಿದ್ದೀನಿ ಇದು ಫಿನಿಶ್ ಆಗ್ಬೇಕೀಗ. ಈ 2025 ಡಿಸೆಂಬರ್ ನನ್ನ ಟಾರ್ಗೆಟ್ ಹಾಕ್ಕೊಂಡಿದ್ದೀನಿ. ಇಷ್ಟರೊಳಗಡೆ ಈ 5 ಸಿನಿಮಾ ಮಾಡಬೇಕು. ಅದರೊಳಗಡೆ ನಂದೊಂದು ತುಂಬ ದೊಡ್ಡ ವೆಂಚರ್ ಒಂದು ನಡೀತಾ ಇದೆ. ಸೊ ಇವೆಲ್ಲ ಇದು ಇದಾದ ಮೇಲೆ ಕತೆಗಳು ಕೇಳ್ತೀನಿ, ಕತೆಗಳಾದಮೇಲೆ ಮಾಡ್ತೀನಿ. ಆಮೇಲೆ ನಮ್ಮ ಸರ್ ಒಂದು ಅದ್ಭುತವಾದ ಒಂದು ಸಿನಿಮಾ ಹೇಳಿದ್ದಾರೆ. ಸೊ ಗೊತ್ತಿಲ್ಲ ನನಗೆ ಇತ್ತೀಚೆಗೆ ಒಳ್ಳೊಳ್ಳೆ ಕತೆಗಳು ಬರ್ತಿದೆ. ಅದರಲ್ಲೂ ಕತೆ ನೋಡಿದೆ ಮತ್ತು ಸರ್ ಹೇಳಿದ ತಕ್ಷಣವೇ ಈ ಥರ ಒಬ್ಬ ಲೆಜೆಂಡರಿ ಡೈರೆಕ್ಟರು, ಒಬ್ಬ ಲೆಜೆಂಡರಿ ಆ್ಯಕ್ಟರು, ಸೊ ನಾನೊಂದು ನಮ್ಮ ಪ್ರೊಡಕ್ಷನ್ ಸಿನಿಮಾ ಮಾಡ್ತೀನಿ ಅಂದಾಗ ನನಗೆ ಅದಕ್ಕಿಂತ ಒಂದು ಎನ್ಕರೇಜ್ಮೆಂಟು ಇಲ್ಲ ಅಂತ ಅನ್ನಿಸ್ತು. ಖಂಡಿತ ಸರ್ ಅಂತ ಹೇಳಿದ್ದೀನಿ. ಸೊ ಈಗ ನನ್ನ ಬ್ಯಾನರ್ಲ 7 ಸಿನಿಮಾ ಇದೆ. ಇದನ್ನು ಹಂತ ಹಂತ ಹಂತವಾಗಿ ಶೂಟಿಂಗ್ ಮಾಡಬೇಕು. ಜೊತೆಗೆ ನಾನು ಒಂದು ಡೈರೆಕ್ಷನ್ ಮಾಡಬೇಕು. ಎಲ್ಲರೂ kabzaa 2 ಯಾವಾಗ ಅಂತಾರೆ. ಸೊ POK ಮಾಡಬೇಕು, ಅದಕ್ಕೆ ರೆಡಿ ಆಗಿದ್ದೀನಿ. ಹೇಳ್ತೀನಿ ಒಂದೊಂದಾಗಿ ಸರ್. ಸರ್ ಇಲ್ಲ ಸರ್, ಯಾರು ಹೆಂಗೋ ಗೊತ್ತಿಲ್ಲ, ತುಂಬ ಬ್ಯೂಟಿಫುಲ್ ಆಗಿದೆ ಮಾರ್ಕೆಟ್ ಇವಾಗ, ತುಂಬ ಚೆನ್ನಾಗಿದೆ. ಮೊದಲು ಕನ್ನಡಕ್ಕೆ ಮಾತ್ರ ಮಾಡ್ತಿದ್ವಿ, ಒಂದು 150 ಥಿಯೇಟ್ರಲ್ಲಿ ಸಿನಿಮಾ ಹಾಕ್ತಿದ್ವಿ, ಒಂದು 20 ಮಲ್ಟಿಪ್ಲೆಕ್ಸಲ್ಲಿ ಹಾಕ್ತಿದ್ವಿ ಮೊದಲು. ನಾನೇ ಸಿನಿಮಾ ಮಾಡಿದಾಗ ಹೇಳ್ತಿದ್ದೀನಿ. ನಾನು ಆಫ್ಟರ್ kabzaa ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಮಾರ್ಕೆಟ್. ನೋಡಿ ಇವಾಗ ಎಲ್ಲ ಲ್ಯಾಂಗ್ವೇಜಲ್ಲೂ ಒಳ್ಳೆ ಸಿನಿಮಾ ಮಾಡಿ ಜಸ್ಟ್ ಡಬ್ ಮಾಡಿದ್ರೆ ಬೇರೆ ಲ್ಯಾಂಗ್ವೇಜಲ್ಲೂ ಕೂಡ ತೊಗೊಂಡು ಹೋಗ್ತಾರೆ. ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ಸಿನಿಮಾ ನೋಡುವಂಥ ಮಾರ್ಕೆಟ್ನ ನಾವು ಯಾಕೆ ಬೇಡ ತಿಳ್ಕೊಬೇಕು? ಸೊ ಯಾರೂ, ನಾನು ಒಂದು ಇಂಟರ್ವ್ಯೂವಲ್ಲಿ ಹೇಳಿದೆ ಸರ್, ಸಿನಿಮಾ ಮಾಡಬೇಕಾದ್ರೆ ಒಂದು ಪ್ಲ್ಯಾನ್ ಮಾಡಿಕೊಂಡು, ಇವಾಗ ಯಾವುದೇ ಭಾಷೆಯ ಅಡೆತಡೆ ಏನೂ ಇಲ್ಲ ಸರ್. ಎಲ್ಲ ಲ್ಯಾಂಗ್ವೇಜ್ಗೂ ಸಲ್ಲೋ ಹತ್ರ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ರೆ ಇವತ್ತು ತುಂಬ ಚೆನ್ನಾಗಿದೆ ಮಾರ್ಕೆಟು. ತುಂಬ ಜನಕ್ಕೆ ಅರ್ಥ ಆಗ್ತಿಲ್ಲ ಸರ್. OTTಗೆ ಯಾಕೆ ಸಿನಿಮಾ ಮಾಡ್ತೀರಿ ನೀವು? ಅಮೆಝಾನ್ಗೆ ಬರ್ತಾರೆ, ಅಮೆಝಾನ್ ತೊಗೊಂಡಿಲ್ಲ ಅಂತ ನಿಲ್ಲಿಸೋದು, ಅಥವಾ ಇನ್ನೊಂದು ಯಾವುದೋ ನೆಟ್ಫ್ಲಿಕ್ಸ್, ಇದಕ್ಕೆಲ್ಲ ಸಿನಿಮಾ ಮಾಡೋದ್ರಿಂದ ಅವ್ರು ಆ ಥರ ಗೊಂದಲಕ್ಕೆ ಒಳಗಾಗ್ತಿದ್ದಾರೆ. ಸಿನಿಮಾನ ದೇವಸ್ಥಾನ ಯಾವ್ದು ಹೇಳಿ ಸರ್? ಥಿಯೇಟ್ರು. ಥಿಯೇಟ್ರ್ ನಂಬಿ ಸಿನಿಮಾ ಮಾಡಿ ನೀವು, ಇವೆಲ್ಲವೂ ಬೋನಸ್ಸು. ಕಾಂತಾರ ಇವೆಲ್ಲ ನೋಡಿದಾಗ ಸರ್ ಎಷ್ಟಾಗಿದೆ ಸರ್? ಸರ್ ನಮ್ಮ ಕಬ್ಜಾನೇ ಥಿಯೇಟ್ರಿಕಲ್ ಶೇರ್ ಎಷ್ಟು ಗೊತ್ತಾ ಸರ್? ನಾನು ಓಪನ್ ಆಗಿ ಯಾರೂ ಹೇಳಿಲ್ಲ. ನನಗೆ ಸೆಂಟ್ರಲ್ ಗೌರ್ಮೆಂಟಿಂದ ಸರ್, GST ಆಫೀಸಿಂದ ನನಗೆ ಅಪ್ರಿಸಿಯೇಷನ್ ಲೆಟ್ರ್ ಕೊಟ್ಟರು, ನಾನು ಕಟ್ಟಿದ GSTಗೆ. ಸೊ ಮಾರ್ಕೆಟ್ ಇದೆಯಾ ಇಲ್ವಾ? ಖಂಡಿತ ಮಾರ್ಕೆಟ್ ಇದೆ. ಇವರು ನಮ್ಮವರು ಮಾರ್ಕೆಟನ್ನು ನೋಡಿ ಒಳ್ಳೆ ಸಿನಿಮಾ ಮಾಡಿ ಅದನ್ನು ಪ್ರಮೋಟ್ ಮಾಡಿ ಕರೆಕ್ಟಾಗಿ ಮಾಡ್ತಿಲ್ಲ. ನಾನು ಕೆಲವೊಂದು ಸತಿ ಇಂಟರ್ವ್ಯೂಗಳು ನೋಡ್ತೀನಿ, ಸಿನಿಮಾ ಮಾಡಿದೆ ಹಂಗಾದೆ ಹಿಂಗಾದೆ ಅಂತ ಕೆಲವರು ಹೇಳೋದ್ರಿಂದ ಎಷ್ಟೋ ಜನ ನಿರ್ಮಾಪಕರಿಗೆ ಭಯ ಆಗ್ತಿದೆ. ಮತ್ತು ಇವತ್ತಿನ ನೀವುಗಳು ತೋರಿಸೋ ಘಟನಾವಳಿಗಳಿಗೆ ಭಯ ಪಡ್ತಿದ್ದಾರೆ. ಇವೆಲ್ಲವನ್ನು ಬಿಟ್ಟು ನೋಡಿ, ಇವಾಗ ಸಾರ್ ಹೇಳಿದಾಗೆ ಸಿನಿಮಾ ಮೇಲೆ ಪ್ರೀತಿಯಿಂದ ನೀವು ಸಿನಿಮಾ ಮೇಲೆ ಪಾಸಿಟಿವ್ ಆಗಿ ಹೇಳ್ತಾ ಹೋಗಿ, ಸಿನಿಮಾ ಯಾವತ್ತಿಗೂ ಸಾಯಲ್ಲ ಸರ್. ನಾನು ಹೇಳ್ತೀನಿ, ಎಷ್ಟೋ ಜನ OTT ತೊಗೊಳ್ಳಲ್ಲ ಅಂತಾರಲ್ವಾ, ನಾನು ಈಗ ಫಾದರ್ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನನ್ನ ಫಾದರ್ನ ತೊಗೊಳಂಗೆ ಮಾಡಿ ತೋರಿಸಿ ಮಾತಾಡ್ತೀನಿ. 5 ಸಿನಿಮಾನೂ ಸೇರಿ ಹೇಳ್ತಾ ಇದ್ದೀನಿ. ನೀವು ಫಸ್ಟು ಒಂದು ಪ್ರೋಟೋಕಾಲ್ ಪ್ರಕಾರ ಪ್ಲಾನಿಂಗಲ್ಲಿ ಸಿನಿಮಾ ಮಾಡಿ, ಪ್ರೀತಿಯಿಂದ ಸಿನಿಮಾ ಮಾಡಿ. ಬೇಡ ಬಿಡಿ OTT ಬೇಡ ಬಿಡಿ, ಥಿಯೇಟ್ರಿಗೆ ಸಿನಿಮಾ ಮಾಡಿ. ಒಳ್ಳೆ ಸಿನಿಮಾ ಇದ್ದರೆ ಥಿಯೇಟ್ರಿಗೆ ಹೋಗಿ ನೋಡಲ್ವ ನಾವು?
ಫಸ್ಟ್ ಥಿಯೇಟರ್, ಆಮೇಲೆ ಸ್ಯಾಟಲೈಟ್, ಆಮೇಲೆ OTT. ನನ್ನ ಪ್ರಕಾರ ಇವೆಲ್ಲವೂ ಬೋನಸ್. ಹಾಗಾಗಿ ಭಾಳ ಚೆನ್ನಾಗಿದೆ ಮಾರ್ಕೆಟು. ಇದ್ರ ಹಿಂದೆ ಬಿಫೋರ್ ಕೋವಿಡ್ ಏನಿತ್ತು, ಆವಾಗ ಸ್ವಲ್ಪ ಬಡ್ಜೆಟ್ ಜಾಸ್ತಿ ಇತ್ತು. ಯಾಕೆ ಅಂತಂದರೆ ಕೋವಿಡಲ್ಲಿ ಮನೇಲಿ ಕೂತ್ಕೊಂಡು ಸಿನಿಮಾ ನೋಡ್ತಿದ್ರು, ಸ್ವಲ್ಪ ರೇಟ್ ಜಾಸ್ತಿ ಕೊಡ್ತಿದ್ರು. ಹಾಗಾಗಿ ಎಲ್ಲರೂ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ರು ಪ್ರೊಡ್ಯೂಸರ್ಸು. ಅದಾದ ಮೇಲೆ ಅವರಿಗೆ ವ್ಯೂವರ್ಶಿಪ್ ಇಲ್ಲ, ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಎಲ್ಲಿ OTTಯಲ್ಲಿ. ಅದನ್ನೇ ನಂಬ್ಕೊಂಡು ಸಿನಿಮಾ ಮಾಡೋರು ಕಷ್ಟ ಆಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.